ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಬ್ರೋ ಏನಿಲ್ಲ, ಅದು ಆ್ಯಕ್ಚುಲಿ ಬಂದು ನಾನು ಡೆಲಿವರಿ ಬಾಯ್ ಮಾಡೋದಲ್ಲ, ಕೆಲಸ ಮಾಡೋದು.
ಹಾಂ.
ಈ ಸ್ವಿಗ್ಗಿಯಲ್ಲಿ ಮಾಡೋಕೆ ಇವಾಗ ಆರ್ಡ್ರ್ ಎಲ್ಲ ಕಡಿಮೆ ಆಗಿದೆ.
ಹ್ಞೂ
ಒಂದು ಫುಲ್ ಟೈಮ್ ಜಾಬ್ ಮಾಡೋಣ ಅಂತಂತೇಳಿ ಜಾಬ್ ಕೇಳ್ಕೊಂಡು ಹೋಗಿದ್ದು.
ಹ್ಞೂ
ಬಟ್ ಅವ್ರ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದೊಂದು, ನಾನಾಗೇನು ಮೆಸೇಜ್ ಮಾಡಿಲ್ಲ, ಅವರಾಗೇ ಮೆಸೇಜ್ ಮಾಡಿದ್ರು.
ಅಂದರೆ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಲ್ಲಿ ಕೆಲಸ ಕೊಡ್ತಾರೆ ಅವರು ಅಂತ?
ಇಲ್ಲ, ಒಬ್ರು ಕಾಲ್ ಮಾಡಿದ್ರು. ಫಸ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರು, ಇದು ಜಾಬ್ ಇದೆ, ಫ್ರೀ ಜಾಬ್ ಇದೆ, ಯಾವುದು ಕನ್ಸಲ್ಟೆನ್ಸಿ ಅಲ್ಲ, ಇದು ಡೈರೆಕ್ಟ್ ಜಾಯ್ನಿಂಗ್ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಅವ್ರು ಹಂಗಂದಿದ್ದು.
ಆ ಥರ ಹೇಳಿದ್ದು.
ಓಕೆ
ಹಾಗಾಗಿ ನಾನು ಹತ್ತಲ್ಲ 15 ಸರಿ ಕೇಳಿದ್ದೀನಿ.
ಓಕೆ.
ಪ್ರೂಫು ಇದೆ ನನ್ನ ಹತ್ರ.
ಹಾಂ.
ಪ್ರೂಫ್ ಕೇಳ್ಕೊಂಡು ಆಯಿತು ನಾಳೆ ಬರ್ತೀನಿ ಅಂತ ಹೇಳಿ ನಾನು ಅವ್ರಿಗೆ ಇನ್ನೊಂದು ಇನ್ಫಾರ್ಮೇಷನ್ ಕೊಟ್ಟೆ. ಏನಂತ ಹೇಳಿದೆ ಅಂದರೆ, ನಾಳೆ ನಂದು ಡ್ಯೂಟಿ ಇದೆ, ನೀವು ಖಂಡಿತವಾಗಿ ಹೇಳಿ, ಯಾವುದೇ ಕಾರಣಕ್ಕೆ ಅಮೌಂಟ್ ಕೇಳಲ್ಲ ಅಂದ್ರೆ ನಾನು ಬರ್ತೀನಿ, ಇಲ್ಲ ನಾನು ಡ್ಯೂಟಿ ಹೋಗ್ತೀನಿ ಅಂತ ಹೇಳಿದ್ದು.
ಹ್ಞೂ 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 ಓಕೆ.
ಇಲ್ಲ ಖಂಡಿತ ಬನ್ನಿ ಅಂತ ಹೇಳಿದೆ. ಬಟ್ ಅಲ್ಲಿ ಹೋಗಿ ನೋಡ್ತೀನಿ, ಅವರು ಇಂಟರ್ವ್ಯೂ ಅನ್ನಕ್ಕೆ ಒಬ್ರು ಇಂಟರ್ವ್ಯೂ ಆದಮೇಲೆ ಏನು ಎಜುಕೇಷನ್ ಮಾಡಿದೆಯಾ ಏನಿಲ್ಲ ಅಂತ ಕೇಳ್ಬೇಕು ತಾನೆ.
ಹ್ಞೂ
ಹೋದ್ರು 21,000 ರೂಪಾಯಿ ಸ್ಯಾಲ್ರಿ, ಡಾಟಾ ಎಂಟ್ರಿ ಬರಬೇಕು, ಟೈಪಿಂಗ್ ಸ್ಪೀಡ್ ಇರಬೇಕು, ನಿಮಗೇನಪ್ಪ 21,000 ರೂಪಾಯಿ ಕೊಡ್ತೀನಿ ಅಂತ.
ಹ್ಞೂ ಹ್ಞೂ
ವರ್ಕ್ ಫ್ರಮ್ ಹೋಮನು ಕೊಡ್ತಾರಂತೆ, ಮತ್ತು ವರ್ಕ್ ಫ್ರಮ್ ಆಫೀಸ್ನು ಕೊಡ್ತಾರಂತೆ, ಆ ಥರ ಹೇಳಿದ್ರು.
ಹ್ಞೂ ಓಕೆ.
ಬಟ್ ಅವ್ರು ಒಂದು ಕಂಡೀಷನ್ ಇದ್ರೆ ನಮಗೆ 3,000 ರೂಪಾಯಿ 2,000 ರೂಪಾಯಿ ಕಟ್ಟಬೇಕು ನೀವು ಅಂತ.
ಹ್ಞೂ ಅಮೌಂಟ್ ಫಸ್ಟೇ ಕಟ್ಟಬೇಕು.
ಹಾಂ, ಅಮೌಂಟ್ ಫಸ್ಟ್ ಕಟ್ಟಬೇಕು ಆ ಥರ ಇದಕ್ಕೆ ನಾವು ಹೇಳಿದ್ವಿ.
ಓಕೆ. ಹ್ಞೂ
ನಾವು ಓದಿ ಅಮೌಂಟ್ ಕಟ್ಟೋಕ್ಕೋಸ್ಕರ ಇಷ್ಟು ದಿನ ಓದಿದ್ದ ಅಂತ ನಾವು ಕ್ವಶನ್ ಕೇಳಿದೆ.
ಓಕೆ.
ಅವರು ಹಿಂದಿ ಮಾತಾಡಕ್ಕಂತ ನನಗೆ ಇನ್ನೂ ಸಿಟ್ಟು ಬಂತು.
ಹಾಂ. ಹ್ಞೂ
ನೀವು ಬಂದು ಎಲ್ಲಿಯಾರೋ ಒಡಿಸ್ಸಾದವರು ಎಲ್ಲಿಯಾರೋ ಗೊತ್ತಿಲ್ಲ ನನಗೆ, ಇಷ್ಟು ದಿನ ಆಯ್ತು ಬಂದಂತೀರ, ಅಟ್ಲೀಸ್ಟ್ ಕನ್ನಡ ಮಾತಾಡಕ್ಕಲ್ಲ.
ಹ್ಞೂ
ಅಲ್ಲಿದ್ದ ಲೇಡಿ ಕೂಡ ಕನ್ನಡದವ್ರು ಆದ್ರೂ ಕೂಡ ನೀವು ಕಟ್ಟಬೇಕಂತ ಹೇಳಿದ್ರು. ಅದೇ ನನ್ಗೆ ಬೇಜಾರಾಗಿದ್ದು. ಅದಕ್ಕೋಸ್ಕರ ಇದು ಇನ್ನೊಬ್ರಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡಕ್ಕಿದ್ರು ನಾನು ಅಷ್ಟೇ.
ಹ್ಞೂ ಓಕೆ. ಅಂದರೆ ಈಗ ನಿಮಗೆ ಈಗ ನೀವು ಯಾವುದೇ ರೀತಿ ಅಮೌಂಟ್ ಕಟ್ಟಿಲ್ಲ ಈಗ ಸದ್ಯಕ್ಕೆ?
ಅಮೌಂಟ್ ಕಟ್ಟಿಲ್ಲ. ತುಂಬಾ ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಕಟ್ಟಿ ಮೋಸ ಆಗಿದಾರೆ.
ಓಕೆ.
ನನಗೆ ಹೇಳಿದ್ರು ಈ ತರ ನನಗೂ ಮೋಸ ಆಗಿದೆ, ಇದಕ್ಕೆ ಏನಾರು ಒಂದು ಮಾಡ್ಬೇಕಂತ ಹೇಳಿ.
ಹಾಂ ಹಾಂ
ನಾನು ಒಂದ್ಸತಿ ನೋಡಿದೆ, ಎರಡು ಸತಿ ನೋಡಿದೆ, ಇದು ಮೂರನೇ ಸತಿ ವಿಡಿಯೋ ಮಾಡಿದ್ದೆ ಅಷ್ಟೇ.
ಹಾಂ ಹ್ಞೂ
ಮತ್ತೆ
ಓಕೆ. ಸೊ ಫಸ್ಟ್ ನಿಮಗೆ ಮೆಸೇಜ್ ಅವರೇ ಮಾಡಿದ್ದಿದ್ದು?
ಅವರೇ ಮಾಡಿದ್ದು.
ಓಕೆ, ಕೆಲಸ ಕೊಡ್ತೀವಿ, ಈ ಥರ ಕೆಲಸ ಇದೆ ಅಂತ ಹೇಳಿ ಅವರೇ ಮೆಸೇಜ್ ಮಾಡಿದ್ರು.
ಖಂಡಿತ ಖಂಡಿತ.
ಓಕೆ. ಆಮೇಲೆ ಇಂಟರ್ವ್ಯೂಗೆ ಹೋದ್ರಿ ನೀವು. ಇಂಟರ್ವ್ಯೂಗೆ ಹೋದ್ಮೇಲೆ ಇಂಟರ್ವ್ಯೂ ಎಲ್ಲ ಮುಗಿಸ್ಕೊಂಡು ಮುಗಿದ್ಮೇಲೆ ನೀವು ಇಷ್ಟು ಅಮೌಂಟ್ ಕಟ್ಟಬೇಕು ಅಂತ ಅವ್ರು ಹೇಳಿದ್ದು.
ಇಂಟರ್ವ್ಯೂ ಹೋದೆ. ಅವ್ರು ಹೇಳಿದ್ದು.
ಎಷ್ಟು ಕಟ್ಟಬೇಕು ಅಂತ?
ಇಂಟರ್ವ್ಯೂ ಅನ್ನೋಕೆ ಏನೈತೆ, ಒಂದು 5 ನಿಮಿಷ ಕೂಡ ಇಂಟರ್ವ್ಯೂ ಆಗಿಲ್ಲ, 2 ಮಿನಿಟ್ಸ್ ಅಲ್ಲಿ.
ಏನೇನು ಕೇಳಿದ್ರು? ಏನೇನು ಕೇಳಿದ್ರು?
ಏನಿಲ್ಲ, ನಿಮ್ ಅಟ್ಲೀಸ್ಟ್ ಸೆಲ್ಫ್ ಇಂಟ್ರೊಡಕ್ಷನ್ ಕೇಳ್ಬೇಕಾ? ಸೆಲ್ಫ್ ಇಂಟ್ರೊಡಕ್ಷನ್ ಇಲ್ಲ. ರಿಸ್ಯೂಮ್ ತಗೊಂಡ್ರು, ಅದನ್ನ ನೋಡಿದ್ರು, ಈ ತರ ವರ್ಕ್ ಇದೆ ಅಂತ ಹೇಳಿದ್ರು. ಅದು ಮತ್ತೆ ಟ್ರೈನಿಂಗ್ ಕೊಡ್ತಾರೆ ಅಂತ, 7 ಡೇಸ್ ಒಂದ್ ತಿಂಗಳು ಟ್ರೈನಿಂಗ್ ಕೊಡ್ತಾರೆ, ಅದಾದ್ಮೇಲೆ ನಿಮ್ಗೆ ಸ್ಯಾಲ್ರಿ ಬರೋದು ಅಂತ ಹೇಳಿದ್ರು.
ಸೊ ಈ ಥರ ಅಂದರು.
ಹಾ, ಈ ತರ ಹೇಳಿದ್ರು.
ಓಕೆ. ಸ್ನೇಹಿತರೆ, ಇದು ಕೇಳಿಸ್ಕೊಂಡ್ರಲ್ಲ, ಆಕ್ಚುಲಿ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಸುಮಾರು ಜನ ಬೆಂಗಳೂರಿಗೆ ಕೆಲಸಕ್ಕೆ ಬರ್ತೀವಿ ಅಂತ ಬಂದ್ಬಿಟ್ಟು ಸುಮಾರು ಜನ ಇದೇ ರೀತಿ ಅಮೌಂಟ್ನ ಕಳ್ಕೊಂಡಿದ್ದಾರೆ. ನನಗೆ ಅಂತೂ ಇನ್ಸ್ಟಾಗ್ರಾಮಲ್ಲಿ ಬೇಜಾನ್ ಮೆಸೇಜ್ ಬಂದಿದೆ. ಏನಪ್ಪಾ ಅಂದ್ರೆ, ಬ್ರೋ ನಾವು ಹಿಂಗೆ ಬೆಂಗಳೂರಿಗೆ ಬಂದಿದ್ವಿ ಕೆಲಸಕ್ಕೆ ಅಂತ, ಬಟ್ ಆದ್ರೆ ನಮ್ಮ ಅಮೌಂಟ್ನ ಕಟ್ಸ್ಕೊಂಡು ಈ ಥರ ಕೆಲಸ ಕೊಡಿಸ್ತೀವಿ ಅಂತ ಹೇಳ್ತಾರೆ, ಅದಾದ್ಮೇಲೆ ಯಾವುದೇ ರೀತಿ ಕೆಲಸ ಕೊಡಿಸಿಲ್ಲ ಅಂತ. ಸೊ ಅದಕ್ಕೆ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಇವ್ರು ನನಗೆ ಲೈಕ್ ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಹಾಕಿದ್ರು. ಸೊ ನಾನು ಮೆಸೇಜ್ ಮಾಡಿದೆ, ಬ್ರೋ ಏನಾಯ್ತು ಅಂತ. ಈ ಥರ ಫಸ್ಟು ಅವರೇ ಮೆಸೇಜ್ ಮಾಡಿದ್ರು, ಮೀನ್ಸ್ ಅದೇ ಇವ್ರಿಗೆ ಏನು ಹೇಳಿದ್ರು ಅದೇ ಥರ ನಂಗೆ ಹೇಳಿದ್ರು. ಸೊ ಇದು ಸುಮಾರು ಕಡೆ ನಮ್ಮ ಬೆಂಗಳೂರಲ್ಲಿ ನಡೀತಾ ಇದೆ. ಸೊ ತುಂಬಾ ಜನ ಹೇಳ್ತೀರಾ ಬೆಂಗಳೂರಿಗೆ ಬಂದ್ರೆ ಕೆಲಸ ಸಿಕ್ಬಿಡುತ್ತೆ ಸಿಕ್ಬಿಡುತ್ತೆ ಅಂತ ಸುಮಾರು ಜನ ಬರ್ತೀರಾ. ಬರೋಕ್ಕೂ ಮುಂಚೆ ನಾನು ಅದನ್ನೇ ಹೇಳೋದು, ಒಂದಲ್ಲ ಎರಡಲ್ಲ ನಾಲ್ಕು ಸರಿ ಯೋಚನೆ ಮಾಡ್ಕೊಂಡು ವೆರಿಫಿಕೇಶನ್ ಮಾಡ್ಕೊಂಡು ಬನ್ನಿ. ಇಲ್ಲ ಅಂದ್ರೆ ಈ ಥರ ಸ್ಕ್ಯಾಮ್ ಅಂದ್ರೆ ಎಲ್ಲ ಕಡೆನೂ ಇದೇ ಥರ ನಡೀತದೆ ಅಂತ ಹೇಳಕ್ಕಾಗಲ್ಲ. ಬಟ್ ಮೆಜಾರಿಟಿ ಈಗ ಬ್ರೋ, ಈಗ ನಿಮ್ಮ ನಂಬರ್ ಹೆಂಗ್ ಸಿಕ್ತು ಅವ್ರಿಗೆ ಒಂದನೇದಾಗಿ?
ನನ್ನ ನಂಬರ್ ಅಂತಂದ್ರೆ ನಾನು ಅಪ್ಡೇಟ್ ಕೊಟ್ಟಿದ್ದೆ, ಇದು ವರ್ಕ್ ಇಂಡಿಯಾ ಆಗಿರ್ಬೋದು, naukri.com ಆಗಿರ್ಬೋದು, ಅದರಲ್ಲಿ ಕೊಟ್ಟಿದ್ದೆ.
ಓಕೆ ಓಕೆ
ಅದರಲ್ಲಿಂದ ನಾನು ಡೆಲಿವರಿ ಬಾಯ್ ಮಾಡೋದಲ್ವಾ, ಯಾವಾಗಾರ ಫ್ರೀ ಟೈಮಲ್ಲಿ ವಾಟ್ಸಪ್ಪಲ್ಲಿ ನೋಡ್ತಿರ್ತೀನಿ. ಆ ಟೈಮಲ್ಲಿ ಅವರೇ ಮೆಸೇಜ್ ಮಾಡಿದ್ರು.
ಹ್ಞೂ
ನಂದು ಅವತ್ತೊಂದು ಸ್ವಲ್ಪ ಬೇರೆ ಕಡೆ ಪರ್ಸನಲ್ ಶೂಟಿಂಗ್ ಇತ್ತು, ಹಾಗಾಗಿ ನಾನು ನೋಡಿದ್ದಿಲ್ಲ.
ಹ್ಞೂ
ಮಾಡಿ ಆದ್ಮೇಲೆ ನೋಡಿದ್ನ, ಈ ಥರ ಆಯಿತು. ಬಟ್ ಆದ್ರೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು, ಯಾರೇ ಆಗಲಿ ನಮ್ಮ ಉತ್ತರ ಕರ್ನಾಟಕದ ಜನ ಭಾಳ ಜನ ಮೋಸ ಆಗೋದ ಇದ್ರಲ್ಲೇ ಜಾಸ್ತಿ.
ಓಕೆ.
ಯಾಕಂದ್ರೆ ತುಂಬ 500 ಕಿಲೋಮೀಟರ್ 600 ಕಿಲೋಮೀಟರ್ ಬರ್ತಾರೆ, ಕೆಲಸ ಕೊಡಿಸ್ತಂತ ಹೇಳ್ತಾರೆ, 3000 ತಗೊಂಡು ಅಲ್ಲೆಲ್ಲ ಕಳಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಓಕೆ.
ಇವರೆಲ್ಲ ಇಷ್ಟೆಲ್ಲ ಓದಿದ ಮೇಲೆ ಈ ನಿರುದ್ಯೋಗ ಸಮಸ್ಯೆ ಯಾವಾಗ ನೆರವೇರೋದು? ಅದು ನಂದು SLC paramedical, ನನ್ನ ಮೆಡಿಕಲ್ ಫೀಲ್ಡ್ ಮುಗಿದೆ.
ನಿಮ್ದು ಎಷ್ಟೇ ಆಗಿದೆ ಎಜುಕೇಷನ್ bro? Okay
but ನಂದು ಫ್ಯಾಮ್ಲಿ ಕಾರಣಕ್ಕೋಸ್ಕರ ನಾನು ಸ್ವಿಗ್ಗಿ ಜೊಮ್ಯಾಟೊ ಮಾಡ್ತಿರೋದು.
ಓಕೆ
ಅದು ಹೆಮ್ಮೆಯಿಂದ ಹೇಳ್ತೀನಿ ಬಿಡು, ಅದಕ್ಕೇನಿಲ್ಲ. ಬಟ್ ಕೆಲಸ ಮಾಡ್ಬೇಕಂತ ಬಂದವರಿಗೆ ಅಟ್ಲೀಸ್ಟ್ ಒಂದು ಇರ್ಬೇಕಲ್ವಾ?
okay. ಹ್ಞೂ
ಅಮೌಂಟ್ ಏನಕ್ಕೋಸ್ಕರ ಕೇಳೋದು? ನಾವೇನು ಎಜುಕೇಶನ್ ಮಾಡಿಲ್ವಾ ಅಥವಾ ಏನು ನಾಲೆಜ್ ಇಲ್ವಾ?
ಎಲ್ಲದು ಲೊಕೇಶನ್ ಯಾವುದು ಯಾವುದಂದ್ರೆ?
ಇದು ನಮ್ದು ಬೊಮ್ಮನಳ್ಳಿ, ಅದು ಆಪೋಸಿಟ್, ಅದು ಬೊಮ್ಮನಳ್ಳಿ ಹೊಸ ರೋಡು ಪಕ್ಕದಲ್ಲಿ ಅಲ್ಲೇ ಮೇನ್ ರೋಡಲ್ಲೇ ಬರುತ್ತೆ ಆಫೀಸ್.
ಅಲ್ಲ, ಅದು ಆಫೀಸ್ ಇರೋದು. ಹ್ಞೂ ಓಕೆ. ಸೊ ಈಗ ನೀವೇನೆಲ್ಲ ಇಷ್ಟಪಡ್ತಾರೆ ಅಂದ್ರೆ ಈ ತರ ಬಂದು ಮೋಸ ಹೋದ ಮೀನ್ಸ್ ಆಲ್ರೆಡಿ ಕೆಲವರು ಸುಮಾರು ಜನ ಮೋಸ ಹೋಗಿದ್ದಾರೆ. ಬಟ್ ಇದನ್ನ ಹೆಂಗ್ ತಿಳ್ಕೊಬೇಕು ನಿಮ್ಗೆ ಗೊತ್ತಿರೋ ಪ್ರಕಾರ, ನಿಮ್ಮ ಅನಿಸಿಕೆ?
ನಮ್ಮ ಜನಗಳು ಒಂದು ತಿಳ್ಕೊಬೇಕಂತಂದ್ರೆ ಸ್ವಲ್ಪ ವಿಚಾರ ಮಾಡಿ ಬರ್ಬೇಕಷ್ಟೇ ಹೇಳ್ತೀನಿ.
ಅದು ಯಾವ ತರ ನಿಮ್ಮ ಪ್ರಕಾರ?
ಯಾಕ ವಿಚಾರ ಮಾಡ್ಕಂತ ನನ್ನಂತ ಬಿಟ್ಬಿಡಿ, ಈಗ ಗೊತ್ತಿರೋ ನಿಮ್ ಪ್ರಕಾರ ಇರ್ತಾರಲ್ವ, ಗೊತ್ತಿರೋನ ಒಂದ್ಸತಿ 100 ಅಲ್ಲ 1000 ಸಲ ವಿಚಾರಿಸಿ ಈ ತರ ಇದೆ ಅಂತೇಳಿ ನಿಮ್ಗೆ ಗೊತ್ತಿದ್ರ ಕೇಳಿ, ಜಾಬ್ ಇದೆ ಅಂತಂದ್ರೆ ಅವ್ರ ಪ್ರಕಾರ ಅವ್ರ ಮೇಲೆ ನಂಬಿಕೆ ಇತ್ತಂತಂದ್ರೆ ಖಂಡಿತ ಬಂದು ಅವ್ರ ಜಾಬ್ ಕೊಡ್ಸಿ ಕೆಲಸ ಮಾಡಿ, ನಿಯತ್ತ ಕೆಲಸ ಮಾಡಿದ್ರೆ ದುಡ್ಡು ತಗೊಳ್ಳಿ.
ಹ್ಞೂ ಹ್ಞೂ
ಇನ್ನು ಹೋಗ್ಲಿ ಕೆಲಸ ಕೊಡ್ಸಿದಾರೆ ಪ್ರೀತಿಯಿಂದ ಒಂದೇನೋ ಖುಷಿ ಕೇಳ್ತಿದ್ರ ಅಂದ್ರೆ ಕೊಡ್ಬೋದು. ಬಟ್ ಇನ್ನು ಕೆಲಸನೇ ಕೊಟ್ಟಿಲ್ಲ, ಏನು ಕೇಳಿಲ್ಲ, 2000 3000 ಕೇಳಿದ್ರ ಇವರು ಕೆಲಸ ಕೊಡೋದಂತ ಯಾರು ನಂಬೋದು?
ಓಕೆ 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 ಸ್ನೇಹಿತರೆ, ಸೊ ಈ ವಿಚಾರನ ನಾವೇನು ಹೈಲೈಟ್ ಮಾಡ್ತಿದ್ವಿ ಅಂದ್ರೆ, ನಾನು ಸುಮಾರು ಕಡೆ ನಾನು ಈ ಫೀಲ್ಡ್ಗೆ ಬರೋಕ್ಕೂ ಮುಂಚೆ ನಾನು ಇದೇ ರೀತಿ ಮೋಸ ಹೋಗಿರೋದೆ. ಮತ್ತೆ ಸುಮಾರು ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಕ್ಕವ್ರಿಗೂ ಅವ್ರಿಗೂ ಇವ್ರು ಆಗಿರೋದು ನೋಡಿದೀವಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದ್ರೆ, ಇನ್ನೂ ನಡೀತಾನೆ ಇದೆ ಈ ಥರ ಸ್ಕ್ಯಾಮ್ಸ್ ನಡೀತಾನೆ ಇದೆ. ಸೊ ದಯವಿಟ್ಟು ಹುಷಾರಾಗಿರಿ, ಹುಷಾರಾಗಿ. ಲೈಕ್ ಫಸ್ಟ್ ಆಫ್ ಆಲ್ ಕೆಲಸ ಅಂತ ಬಂದಾಗ ಕನ್ಸಲ್ಟೆನ್ಸಿನ ಇಲ್ಲ ಅಂದ್ರೆ ಅದು ಏನು ಅಂತ ತಿಳ್ಕೊಂಡು ಬನ್ನಿ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಈಗ ಈ ಹುಡುಗಂದ ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಈ ಹುಡುಗ ಬೆಂಗಳೂರಲ್ಲಿ ಇರೋದು ಓಕೆ ನಡೀತದೆ. ಸುಮಾರು ಜನ ಅಲ್ಲಿ ಕಡೆಯಿಂದ ನಾನು ನೋಡಿದ್ದೀನಿ, ನನ್ನ ನಮ್ಮೂರ್ ಕಡೆಯಿಂದನೇ ಸುಮಾರು ಜನ ಏನ್ ಮಾಡ್ತಾರೆ ಅಂತಂದ್ರೆ, ಈಗ ನಾವು ಕ್ಯಾಮ್ರಾಮನ್ ನಮ್ಮ ಸುಭಾಷ್ ಅಷ್ಟೇ, ಸುಮಾರು ಜನ ನನ್ನ ಪ್ರಕಾರ ತುಂಬಾ ಜನ ಇದರಿಂದ ಮೋಸ ಹೋಗಿದ್ದಾರೆ. ಬೇಕಾದ್ರೆ ಕಮೆಂಟ್ ಮಾಡಿ, ನೀವು ನಿಮ್ಮಲ್ಲಿನೂ ಎಷ್ಟೋ ಜನಕ್ಕೆ ಇದು ಆಗಿರುತ್ತೆ. ಏನ್ ಮಾಡ್ತಾರೆ ಅಂತಂದ್ರೆ, ಲೈಕ್ ಈಗ ನೋಡಿ, ನಾವೇನೋ ಒಂದು ನೌಕರಿ ಮತ್ತೆ ಈ ಆಪ್ನ ಆ್ಯಪು ಮತ್ತೆ ಈ ಕೆಲವೊಂದು ಅಪ್ಲಿಕೇಶನ್ ಅಲ್ಲಿ ನಾವು ಕೆಲಸ ಬೇಕು ಅಂತ ಸರ್ಚ್ ಮಾಡ್ತೀವಿ.
ಲೋಕಲ್ ಆ್ಯಪ್.
ಈ ಆ್ಯಪ್ಗಳು ಇದು ಫಸ್ಟ್ ಆಫ್ ಆಲ್ ಆಗ್ಲೇ ಇವ್ರ ನಂಬರ್ ಏನಕ್ಕೆ ಅವ್ರಿಗೆ ಗೊತ್ತಾಯ್ತು ಅಂತ ಕೇಳಿದೆ ಅಂತಂದ್ರೆ, ಇದು ಸುಮಾರು ಜನಕ್ಕೆ ಗೊತ್ತಿಲ್ಲ, ಇದು ಹೆಂಗ್ ನಡೀತದೆ ಅಂತ ಹೇಳ್ತೀನಿ ನೋಡಿ. ಈ ಆ್ಯಪ್ಗಳಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ಗೆ ಕೆಲಸ ಬೇಕು ಅಂದ್ಬಿಟ್ಟು ನಮ್ಮ ನಂಬರ್ನ ರಿಜಿಸ್ಟರ್ ಮಾಡ್ತೀವಿ. ಇವ್ರುಗಳು ಏನ್ ಮಾಡ್ತಾರೆ ಅಂತಂದ್ರೆ, ಈ ತರ ಕನ್ಸಲ್ಟೇಷನ್ ಇವೇನಿರ್ತವೆ, ಇವ್ರುಗಳಿಗೆ ನಮ್ ಡೇಟಾ ಎಲ್ಲ ಕೊಡ್ತಾರೆ. ಅವ್ರು ನಮಗೆ ಫೋನ್ ಮಾಡ್ತಾರೆ, ಈ ತರ ಕೆಲಸ ಕೊಡಿಸ್ತೀವಿ, ಈ ತರ ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ನಾವು ಓಕೆ ನಂಬ್ಕೊಂತೀವಿ, ಸೊ ಅಲ್ಲಿಗೆ ಹೋಗ್ಬಿಡ್ತೀವಿ. ಈಗ ಎಕ್ಸಾಂಪಲ್ ಅಲ್ಲಿ ಸೈಡಿಂದ ಸುಮಾರು ಜನ ಬರ್ತಾರೆ. ಅವ್ರೇನ್ ಮಾಡ್ತಾರೆ ಅಂದ್ರೆ, ಅವ್ರಿಗೆ ಹೇಳ್ತಾರೆ ಲೈಕ್ ಏನೂ ಇರಲ್ಲ ನಿಮ್ಗೆ, ನೀವು 1,000 2,000 ತಗೊಬಂದಿರಿ ನಿಮ್ಮ ಸೇಫ್ಟಿಗೆ ಅಂತ ಹೇಳ್ಬಿಟ್ಟು ಈ ತರ ಅಡ್ವೈಸ್ ಮಾಡ್ತಾರೆ. ಇವರು ಸುಮಾರು ಜನ ಏನ್ ಮಾಡ್ತಾರೆ, ಅಲ್ಲಿ ಸೈಡಿಂದ ಈಗ ಡೈರೆಕ್ಟ್ ಬೆಂಗಳೂರಿಗೆ ಬರ್ತಾರೆ. ಅವ್ರಿಗೆ ಪಾಪ ಉಳ್ಕೊಳಕ್ಕೆ ಎಲ್ಲೇ ಅಂತ ಗೊತ್ತಿರಲ್ಲ, ಅದಾದ್ಮೇಲೆ ಎಲ್ಲಿ ಹಿಂಗ್ ಮಾಡು, ಎಲ್ಲೆಲ್ಲಿ ಓಡಾಡ್ಬೇಕು ಗೊತ್ತಿರಲ್ಲ, ಏನು ಮಾಡಲ್ಲ. ಕರೆಸ್ತಾರೆ, ಇಂಟರ್ವ್ಯೂ ಅಂತಾರೆ, ಸರಿಯಾಗಿ ಇಂಟರ್ವ್ಯೂ ಮಾಡಲ್ಲ, ನಿಮ್ಮ ಹೆಸರು ಕೇಳಿರಲ್ಲ. ಫಸ್ಟ್ ಆಫ್ ಆಲ್ ಆ ರೆಸ್ಯೂಮ್ನ ನೋಡಿರ್ತಾರೆ. ನಿಮ್ಮ ಹತ್ರ ಜಸ್ಟ್ ಏನಿಲ್ಲ, ನಿಮ್ ಕೆಲಸ ಇದೆ, ನೀವು ಈ ಥರ ಒಂದ್ 2,000 ರೂಪಾಯಿ ಕಟ್ಬಿಡ್ಬೇಕಾಗುತ್ತೆ, ಸೊ ಅದಾದ್ಮೇಲೆ ನಿಮಗೆ ಕೆಲಸ ಸಿಗುತ್ತೆ. ಅದು ಇದೇ ಥರನೇ ಸುಮಾರಾಗಿದಾವೆ. ನನಗಂತೂ ನಾನು ಮೆಸೇಜ್ ಬೇಜಾರು ಬರ್ತಾ ಇರ್ತವೆ, ಈ ಥರ ಬ್ರೋ ಈ ಥರ ಆಯ್ತು ನನಗೆ, ಈ ಥರ ಮೋಸ ಹೋಗ್ಬಿಟ್ಟಿದೀನಿ. ಅಷ್ಟೇ ಯಾಕೆ ನಾವೇ ಹೋಗಿದ್ದೀವಿ, ನಾವೇ ಸುಮಾರು ಸರಿ, ಒಂದಲ್ಲ ಎರಡು ಸರಿ, ನಾನು ಈ ಫೀಲ್ಡ್ಗೆ ಬರೋಕ್ಕೂ ಮುಂಚೆ 3-4 ಸರಿ ಈ ಥರ ಮೋಸ ಹೋಗಿದ್ದೀನಿ, ಸುಮಾರು ನಾವು ನೋಡಿದ್ದೀವಿ.
ನನಗೆ
ಬಟ್ ಆದರೆ ಇದು ಗೊತ್ತಿಲ್ಲ, ಇದು ರಿಯಾಲಿಟಿ ಯಾವುದು ಡೂಪ್ಲಿಕೇಟ್ ಏನು ಅಂತ ತಿಳ್ಕೊಳಕ್ಕೆ ಆಗಲ್ಲ. ಬಟ್ ನಾನು ಹೇಳೋದು, ನನಗೆ ಗೊತ್ತಿರೋ ಪ್ರಕಾರ ಯಾವುದೇ ಕೆಲಸ ಆಗಲಿ ಕನ್ಸಲ್ಟೆನ್ಸಿ ಕಡೆಯಿಂದ ಹೋದ್ರೆ ಅದು ನಿಮಗೆ ಇವಾಗಲ್ಲ ನಾಳೆ ನಿಮಗೆ ಪ್ರಾಬ್ಲಮ್ ಇದ್ದಿದ್ದೆ. ಸೊ ಅದ್ರ ಬದಲು ನನ್ನ ಪ್ರಕಾರ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಮತ್ತೆ ಯಾರಾದರೂ ಕಂಪ್ನಿಗಳಲ್ಲಿ ಮಾಡ್ತಾ ಇರೋರಾಗ್ಲಿ ಈ ಥರ ತಿಳ್ಕೊಂಡು ವಿಚಾರಿಸ್ಕೊಂಡು ಹೋದ್ರೆ ನನ್ನ ಪ್ರಕಾರ ಬೆಸ್ಟು. ನಿಮಗೆ ಯಾವತ್ತು ಯಾರಾದರೂ ನಿಮಗೆ ಒಂದು ಹತ್ರ ನೀವು 2,000 3,000 1,000 ಕಟ್ಟಬೇಕು, ಅದಾದ್ಮೇಲೆ ನಿಮಗೆ ಕೆಲಸ ಕೊಡಿಸ್ತೀವಿ ಅಂತಾರೋ, ಅದಂತೂ ನನ್ನ ಪ್ರಕಾರ 90% ಫೇಕ್ ಇರ್ತದೆ. ಇನ್ನೊಂದು 10% ಹೇಳೋದಕ್ಕಾಗಲ್ಲ, ಎಲ್ಲಾನು ಫೇಕ್ ಅಂತ ಹೇಳೋಕ್ಕೂ ಆಗಲ್ಲ. ಸೊ
ನಿನ್ನೆ ನನಗೆ ಅದು ವಿಡಿಯೋ ಮಾಡಿಂದ DMs ಬಂದಿದೆ, ಅಣ್ಣ ನನಗೆ ಯಾವ್ದಿದ್ರು ಒಂದು ವರ್ಕ್ ಫ್ರಮ್ ಹೋಮ್ ಕೆಲಸ ಇದ್ರೆ ಹೇಳಿ, ಆಫೀಸ್ ಇದ್ರೆ ಹೇಳಿ. ಆದ್ರೆ ಒಂದ್ ಮಾತು ಹೇಳ್ತೀನಿ, ಕೆಲಸ ಇದೆ ಅಂತಂತ ಮೆಸೇಜ್ ಹಾಕೋದು ತಪ್ಪಲ್ಲ. ಯಾರನ್ನಾರ ಕೇಳಿ ಕೆಲಸ ಸಿಕ್ಕರೆ ಕೆಲಸ ಮಾಡಿ. ಬಟ್ ನಮ್ಮ ಹತ್ರ ಆದಷ್ಟು ನಾವು ಸಹಾಯ ಮಾಡ್ತೀವಿಲ್ಲ ಅನ್ನಕ್ಕಲ್ಲ. ದಯವಿಟ್ಟು ಯಾರು ಕನ್ಸಲ್ಟೆನ್ಸಿ ಹೋಗಕ್ ಹೋಗ್ಬೇಡಿ, ಎಲ್ಲಿ ದುಡ್ಡು ಪೇ ಮಾಡಕ್ ಹೋಗ್ಬೇಡಿ. ಇನ್ನೊಂದು ಹೇಳ್ಬೇಕಂತಂದ್ರೆ, ನಮ್ಮ ಉತ್ತರ ಕರ್ನಾಟಕ ಸೈಡು ದಾವಣಗೆರೆ, ಕೊಪ್ಪಳ, ಬೆಳಗಾವಿ ಇದೆಲ್ಲ MLM scam ಅಂತ ನಡೀತಾ ಇದೆ. ಜಾಯ್ನಿಂಗ್ ಮಾಡ್ಸೋದು ಫಸ್ಟ್ 500 ರೂಪಾಯಿ ತಗೊಂತಾರ. ಅದಾದ್ಮೇಲೆ 3 ದಿನ ಟ್ರೈನಿಂಗ್ ಅಂತ 2,000 ರೂಪಾಯಿ ತಗೊಂತಾರ. ಅದಾದ್ಮೇಲೆ ಮತ್ತೆ ಹೊಳ್ಳಿ ನಿಮ್ಗೆ ಅಲ್ಲೇ ಊಟ ಕೊಡ್ತೀವಿ, ಎಲ್ಲ ಕೊಡ್ತೀವಿ ಅಂತ ಹೇಳಿ 49,000 ರೂಪಾಯಿ ಕೇಳ್ತಾರೆ. 49,000. ಇದು ಘಟನೆ ನಡೆದಿದ್ದು, ನಿನ್ನೆ ಘಟನೆ ನಡೆದಿದ್ದು. ಅದು ಮಾರಾಣಂತಕ್ಕೆ ಅಲ್ಲೇ ನಡೆದಿದೆ ನಿನ್ನೆ ನಮ್ಮ ಕೊಪ್ಪಳದಲ್ಲಿ.
ಓಕೆ ಓಕೆ
ಅವ್ರನ್ನ ಕೇಳಿದ್ರೆ ಇದೆಲ್ಲ ವರ್ಕ್ ಬಗ್ಗೆ ನಮ್ಗೆ ಗೊತ್ತಿದೆ, ಎಲ್ಲ ಪರ್ಮಿಷನ್ ಇದೆ, ಅದು ಇದೆ ಅಂತ. ಅದು ಪರ್ಮಿಷನ್ ಸೆಕೆಂಡರಿ, ಬಟ್ ಆದ್ರ ಒಬ್ಬರ ಮೇಲೆ ಹೊಟ್ಟೆ ಮೇಲೆ ಕಲ್ಲು ಹಾಕೋದು ದೊಡ್ಡ ತಪ್ಪು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಇದು ಲೈಕ್ ಒಬ್ಬರು ಸೇರಿಸಿ ಅದಾದ್ಮೇಲೆ 3 ಜನ ಸೇರಿಸಿ ಆ ಥರ, ಅದು ಇನ್ನೂ ದೊಡ್ಡ ಇಂಜಿನಿಯರಿಂಗ್ ಕೆಲಸ ಬಿಡಿ ಅದು.
ಒಬ್ಬರು ಸೇರ್ಸಿ ಇದ್ ಮಾಡೋದು ದೊಡ್ಡ ತಪ್ಪು ಅಂತ ಹೇಳ್ತೀನಿ.
ಅದು ಇನ್ನೂ ದೊಡ್ಡ ಕೆಲಸ ಅದು.
ದೊಡ್ಡ ಇಂಜಿನಿಯರಿಂಗ್ ಕೆಲಸ,
ಅದು PMಗಳು ದೊಡ್ಡ ದೊಡ್ಡ ಕೆಲಸಗಳದು. ಇನ್ನು ಅದು ಇನ್ನೂ ದೊಡ್ಡ ಸ್ಕ್ಯಾಮ್ ಅದು. ನಾನು ಡೈರೆಕ್ಟ್ ಆಗಿ ಏನೇ ಪರ್ಮಿಷನ್ ಇದ್ರು ಅದು ಪರ್ಮಿಷನ್ ಬರೋದು ಹೆಂಗಂತಂದ್ರೆ ಅದನ್ನ ನಾನು ಹೇಳ್ತೀನಿ ನೋಡಿ.
ದೊಡ್ಡ ಸ್ಕ್ಯಾಮ್. ಯಾವುದೇ
ಇದು ಹೆಂಗ್ ನಡೀತದೆ ಅಂದ್ರೆ, ನೀವು 500 ರೂಪಾಯಿ ಕೊಟ್ಟು ಒಂದಷ್ಟು ಜನ ಸೇರಿಸಿ ಅಂದಾಗ ನಿಮ್ಗೆ ಒಂದಷ್ಟು ಪ್ರಾಡಕ್ಟ್ ಕೊಡ್ತಾರೆ. ಆ ಪ್ರಾಡಕ್ಟ್ ಗೆ ದುಡ್ಡು ಇಸ್ಕೊಂತಾರೆ ಅಂತ ಹೇಳೋದವ್ರು.
ಹಾ, ಅದೇ
ಅವ್ರು ನೀವೆಲ್ಲೇ ಹೋಗಿ ಕೇಸ್ ಹಾಕಿದ್ರು ಅವ್ರು ಹೇಳೋದೇನು ಗೊತ್ತಾ, ಸರ್ ನಿಮ್ಗೆ ನಾವು ಪ್ರಾಡಕ್ಟ್ ಕೊಟ್ಟಿದೀವಿ, ನಾವು ತಗೊಂಡ್ ನೀವು ಏನ್ ನಮ್ಗೆ ಕೊಟ್ಟರು ಅಮೌಂಟ್ಗೆ ನಾವು ಪ್ರಾಡಕ್ಟ್ ಕೊಟ್ಟಿದೀವಿ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಇದು ಮಾಡ್ಬಿಡ್ತಾರೆ. ಸೊ ಇದೆಲ್ಲ ಇದು ನಡೀತಾನೆ ಇದೆ, ನಡೀತಾನೆ ಇರ್ತದೆ. ಇದೊಂಥರ ಹೆಂಗಂದ್ರೆ ಜನರೇಷನ್ ಚೇಂಜ್ ಆಗ್ತಾ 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 ಬರ್ತಾನೆ ಇರ್ತವೆ. ಬಟ್ ನಮ್ಮ ಹುಷಾರಲ್ಲಿ ನಾವ್ ಇರ್ಬೇಕು. ನಾನು ಇನ್ನೊಂದು ಹಿಂಗೆ ಹೇಳ್ತೀನಿ, ಸುಮಾರು ಜನ ಕೆಲಸ ಕೆಲಸ ಅಂತ ಬಂದು ಈ ರೀತಿ ಕಲ್ಕೊಳಕ್ ಹೋಗ್ತಾರೆ. ಬಟ್ ಈಗ ಹೇಳ್ತೀನಿ ನೋಡಿ, ಬೆಂಗಳೂರಲ್ಲಿ ಕೆಲಸ ಸಿಗೋದು ಅಂದ್ರೆ ಅಷ್ಟೊಂದು ಈಸಿ ಅಂತೂ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟ ಇದೆ.
ಸಾಧ್ಯನೇ ಇಲ್ಲ.
ಸೊ ಇದು ಘಟನೆ, ಇದನ್ನ ನಾವು ಇದ್ರ ವಿಡಿಯೋ ಮಾಡಕ್ ಉದ್ದೇಶ ಏನಪ್ಪಾ ಅಂದ್ರೆ, ನಾನು ಅದನ್ನೇ ಹೇಳ್ತೀವ, ನಾವು ಮೋಸ ಹೋಗಿದೀವಿ, ನಮ್ ಜೊತೆ ಇರೋರು ಮೋಸ ಹೋಗಿದ್ದಾರೆ, ನಮ್ಮ ರಿಲೇಷನ್ ಅಲ್ಲಿ ಮೋಸ ಹೋಗ್ತಾನೆ ಇದಾವೆ.
ಇನ್ನು ಮೋಸ ಹೋಗ್ತಾರೆ, ಹೇಳಕ್ಕಾಗಲ್ಲ, ಇನ್ನು ಮೋಸ ಹೋದನು ಹೋಗ್ಬೋದು.
ಸೊ ನನ್ನ
ಅದು ಸ್ಟಾಪ್ ಆಗ್ಬೇಕಂತ ನಾವ್ ಮಾಡ್ತಾ ಇರೋ ಉದ್ದೇಶ ಇಷ್ಟೇ, ಮತ್ತೇನಿಲ್ಲ.
ಇಷ್ಟೇ. ಸೊ ನಾ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಕನ್ಸಲ್ಟೆನ್ಸಿ ಅಂತ ಯಾವ್ದಾದ್ರು ಬಂದ್ರೆ ಅದ್ರಲ್ಲಿ ನಿಮ್ಗೆ ಜೆನ್ಯೂನ್ ಆಗಿ ರಿವ್ಯೂ ಇದೆ, ನಿಮಗ್ ಗೊತ್ತಿರೋರು ಯಾರಾದ್ರೂ, ಈಗ ಫಾರ್ ಎಕ್ಸಾಂಪಲ್ ನನಗೆ ಅಲ್ಲಿ ಕೆಲಸ ಸಿಕ್ಕಿದೆ, ನಾನು ಕೆಲಸ ಮಾಡ್ತಾ ಇದ್ದೀನಿ, ಸೊ ಇವ್ರಿಗೆ ಸಜೆಷನ್ ಮಾಡಿ. ಅದನ್ನ ಬಿಟ್ಟು ಸುಮ್ನೆ ಈ ತರದಕ್ಕೆ ಸಜೆಷನ್ ಮಾಡಕ್ ಹೋಗ್ಬೇಡಿ. ಅಂಡ್ ಕನ್ಸಲ್ಟೆನ್ಸಿ ಇದೆಲ್ಲ ಗೊತ್ತಿಲ್ಲ, ಇದು ಹೆಂಗೆ ಏನೇನೋ ಸ್ಕ್ಯಾಮೋ ಇನ್ನೊಂದು. ಬಟ್ ನಾನು ಒಂದೇ ಹೇಳೋದು
ನಾವ್ ಅವ್ರು ಮಾಡೋದ್ ತಪ್ಪೋ ಒಪ್ಪೋ ನಾವು ಕೇಳ್ತಾ ಇಲ್ಲ. ಒಟ್ಟೆ ಅವ್ರು ಓದಿದ ತಕ್ಕರ ಕೆಲಸ ಬೇಕಂತಂದ್ರ ಖಂಡಿತ ಯಾರೇ ಕಾರಣಕ್ಕೂ ದುಡ್ಡು ಕೊಟ್ಟು ಕೆಲ್ಸಕ್ಕೆ ಹೋಗಕ್ಬೇಡಿ, ಆಯ್ತಾ?
ಬ್ರೋ, ನೀವು ಸ್ವಿಗ್ಗಿಯಲ್ಲೇ ಚೆನ್ನಾಗಿ ದುಡಿಬೋದಿತ್ತಲ್ಲ, ಅಲ್ಲಿಗೆ ಯಾಕೆ ಹೋದ್ರಿ ಅಂತ ಗೊತ್ತಾಗಿಲ್ಲ.
ಸ್ವಿಗ್ಗಿಲಿ ಚೆನ್ನಾಗಿ ಆಗ್ತಿತ್ತು, ಈಗ ಯಾಕೋ ಹೆವಿ ಕಷ್ಟ ಆಗ್ತಾ ಇದೆ.
ಇಲ್ಲಿ ಕಷ್ಟ ಅನ್ಸ್ಬಿಡ್ತಾ? ಓಕೆ, ಎಷ್ಟು ದಿವಸದಿಂದ ಮಾಡ್ತಿದ್ರ ಸ್ವಿಗ್ಗಿಯಲ್ಲಿ?
2 ಮಂತ್ ಇಂದ ನಾನು ನೋಡ್ತಾ ಇದ್ದೀನಿ ಆರ್ಡರ್ಸ್ ಎಲ್ಲ. ಆಲ್ಮೋಸ್ಟ್ ಎಲ್ಲ ನಾವೀಗ 2 ಇಯರ್ ಆಯ್ತು ಬ್ರೋ ಮಾಡಕ್ಕಂತ.
ಸ್ವಿಗ್ಗಿಯಲ್ಲಿ
ಒಂದೇ ನಂಬ್ಕೊಂಡ್ ಕುಂತಿಲ್ಲ, ಜೊಮ್ಯಾಟೊ ಮಾಡ್ತೀವಿ, ಸ್ವಿಗ್ಗಿ ಮಾಡ್ತೀವಿ. ಇವಾಗ ಏನಾಗಿದೆ ಗೊತ್ತಾ, ಸ್ವಿಗ್ಗಿ ಜೊಮ್ಯಾಟೊ ಸ್ಯಾಡಪ್ ಎಕ್ಸೆಲ್ ಓಡ್ಸಲ್ಲ, ಆರ್ಡರ್ ಕೊಡ್ತಾ ಇದೀನಿ, ಆರ್ಡರ್ ಕೊಡು ಅಂದ್ರೆ ಎಲ್ಲಿಂದ ಬರ್ತದೆ ಹೇಳಿ?
ಓಕೆ,
ಹಂಗಾಗಿ ಏನೋ ಒಂದ್ ಮಾಡೋಣ, ಒಂದ್ ಕಂಪ್ನಿಗೆ ಹೋಗಿ ಪಾರ್ಟ್ ಟೈಮ್ ಕೆಲಸ ಮಾಡೋಣ ಅಂತ ಹೋಗಿದ್ದೆ.
ಇಲ್ಲ ನೀವು ಮಾಡಿದ್ ಒಳ್ಳೇದೇ ನೋಡಿ. ಯಾವತ್ತು ಡೆಲಿವರಿ ಬಾಯ್ಸ್ ಫುಲ್ ಟೈಮ್ ಮಾಡಕ್ ಹೋಗ್ಬೇಡಿ, ಇದು ಚೇಂಜ್ ಆಗ್ತಾ ಇರಬೇಕು. ಬಟ್ ಏನಪ್ಪ ಅಂದ್ರೆ ಒಂದು ಜೆನ್ಯೂನ್ ಆಗಿ ಬೇರೆ ಕಡೆ ಒಂದು ಚೇಂಜ್ ಆಗಿ ಅಷ್ಟೇ. ಸೊ ಕೊನೆಯದಾಗಿ ಏನ್ ಹೇಳ್ತೀರಾ ಬ್ರೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ?
ಇಲ್ಲ ಖಂಡಿತ ನಿಮ್ ಕೊನೆಯದಾಗಿ ಹೇಳಕ್ ಏನಾಗಿದೆ, ನಮ್ಮ ಅನ್ವೇಷಣಾ ಚಾನಲ್ ಬಂದು ತುಂಬಾ ಒಳ್ಳೆ ಆಯ್ತಾಗ್ತದೆ. ಕ್ಯಾಮ್ರಾಮನ್ ಬಂದು SRJ ಕನ್ನಡಿಗ, ನಂದು ಇನ್ಸ್ಟಾಗ್ರಾಮ್ ಇದೆ, ಅಪ್ಪು ಕನ್ನಡಿಗ ಐತಿ ಅಂತೇಳಿ.
ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಟ್ಟೆ, ಸಾರಿ ಮರ್ತೋಗ್ಬಿಟ್ಟಿದೆ. ಸೊ ಇವರು ಅಪ್ಪು ಕನ್ನಡಿಗ ಅಂತ ಇನ್ಸ್ಟಾ ಪೇಜ್ ಇದೆ, ಹೋಗಿ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು, ಈ ತರ ಮೋಸ ಹೋಗಕ್ ಹೋಗ್ಬೇಡಿ.
ಇನ್ನೊಂದು
ಹೇಳಿ ಹೇಳಿ ಹೇಳಿ
ಇದೊಂದಾದ್ಮೇಲೆ ಯಾವುದೇ ಕಾರಣಕ್ಕೂ ಎಲ್ಲಿ ದುಡ್ಡು ಪೇ ಮಾಡಕ್ ಹೋಗ್ಬೇಡಿ. ಬೇಕಾದ್ರೆ ಇದು ಕೈ ಮುಗಿದು ಕೇಳ್ಕೊ ನಿಮ್ಮನ್ನ, ಯಾಕಂತ ಬರ್ರಿ, ಬೇಕಾದ್ರೆ ಏನೋ ಬಂದು ಕೇಳ್ರಿ, ಇಲ್ಲಿ ಕೆಲಸ ಇದ್ರೆ ಹೇಳಿ ಅಂತಂತೇಳಿ. ಅಮೌಂಟ್ ಮಾತ್ರ ಕಳ್ಕೊಂಡು ಹೋಗ್ಬೇಡಿ.
ಬೆಂಗಳೂರು ಫಸ್ಟ್ ಆಫ್ ಆಲ್ ಬರ್ಬೇಕಾದ್ರೆ ಯಾರನ್ನ ಫ್ರೆಂಡ್ಸ್ ಇದ್ರ ಬನ್ನಿ, ಒಬ್ಬೊಬ್ರೆ ಬರಕ್ ಹೋಗ್ಬೇಡಿ.
ಹಾ ಹಾ ಹಂಗಾದ್ರೆ ಕೇಳ್ಕೊಳ್ಳಿ, 3,000 ಅಲ್ಲ, ಅದೇ 3,000 ಇದ್ರೆ ನಮ್ಮಂತ್ರ ಡೆಲಿವರಿ ಬಾಯ್ಸ್ ಪೆಟ್ರೋಲ್ ಖರ್ಚು ಹೋಗುತ್ತೆ ಮರಯ್ಯ. ಇದು ಎಂತ ಮರ, ಇದು ಬೇಕಾ ಇದೆ ನಮಗ? ಅದಕ್ಕೆ ಹೇಳೋದು. ಇನ್ನೊಂದು ಲಾಸ್ಟ್ ಹೇಳಕ್ ಬಂತೀನಿ, ಮಾತಾಡ್ಬೋದು
ಹೇಳಿ ಬ್ರೋ.
ಇವಾಗ ಸದ್ಯದಲ್ಲಿ ಆದಷ್ಟು ಬೇಗನೆ ನಮ್ದೊಂದು, ನಾನು ಕೂಡ ಒಂದು ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ಒಂದು ಸಿನಿಮಾ ರಂಗದಲ್ಲಿ ಏನಾದ್ರೂ ಬೆಳಿಬೇಕು, ಒಟ್ಟು ಏನಾದ್ರು ಸಾಧನೆ ಮಾಡ್ಬೇಕಂತೇಳಿ ಒಂದು ನಾನಾ ನೀನಾ ರಿಯಾಲಿಟಿ ಶೋದಲ್ಲಿ ಭಾಗವಹಿಸಿದ್ದೇನೆ.
ಸೊ ನಿಮ್ಮ ಸಪೋರ್ಟ್ ಬೇಕು, ನಿಮ್ದು ಸಪೋರ್ಟ್ ಬೇಕು, ನಿಮ್ದು ಬೇಕು.
ಏ ಬ್ರೋ, ಖಂಡಿತ.
ಖಂಡಿತ ಸಪೋರ್ಟ್ ಕೊಡ್ತೀರಂತ ಕನ್ನಡಿಗರ ಸಮಸ್ತ ಕನ್ನಡಿಗರ ನಮಸ್ಕಾರದಲ್ಲಿ ನನ್ನ ವಿನಂತಿ ಅಷ್ಟೇ, ಮಾತೇನಿಲ್ಲ ಇದು.
ನಮ್ಮನ್ನು ಕರ್ಕೊಂಡು ಹೋಗಿ, ನಮ್ಮನ್ನು ಬೆಳೆಸಿ. ಓಕೆ, ಸೊ ಖಂಡಿತ ಇವ್ರ ಪೇಜ್ನ ಮೆನ್ಷನ್ ಮಾಡಿರ್ತೀನಿ. ಸೊ ನಾನು ಆಕ್ಚುಲಿ ಇವ್ರದ್ದು ಪೇಜ್ನ ಓಪನ್ ಮಾಡಿ ನೋಡಿದೆ. ಸೊ ಅವರು ಒಂದು ಏನೋ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಇನ್ನೊಂದು ನಾನು ಇನ್ನೊಂದ್ಸರಿ ಹೇಳ್ತೀನಿ, ನಮ್ಮ ಹುಡುಗರಿಗೆ ಏನೇ ಪ್ರಾಬ್ಲಮ್ ಆಗಲಿ, ಇಲ್ಲ ನಮ್ಮ ಹುಡುಗರು ಏನಾದ್ರು ಬೆಳಿಬೇಕು ಅಂದ್ರೆ ಖಂಡಿತ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ, ಅದರಲ್ಲೇನಿಲ್ಲ. ಬಟ್ ಇನ್ನೊಂದ್ಸರಿ ಹೇಳ್ಕೊಂತೀನಿ, ಕನ್ಸಲ್ಟೆನ್ಸಿ ಇದರಲ್ಲೆಲ್ಲ ನಂಬ್ಕೊಂಡು ದುಡ್ಡನ್ನ ಕೆಲಸಕ್ಕೆ ಅಂತ ಕಳ್ಕೊಳಕ್ ಹೋಗ್ಬೇಡಿ, ಹುಷಾರಾಗಿರಿ ಅಂತ ಹೇಳ್ತಾ ಇವ್ರು ಎಲ್ಲಿಗೆ ಮುಗಿಸ್ತೀನಿ. ನಾನು ನಿಮ್ಮ ಪ್ರೀತಿ ಶಂಕರ್. ಬೈ ಫ್ರೆಂಡ್ಸ್. ಒಂದು ಫೋಟೋ.